ಹಿಂಗೆ ಹಿಂಗೆ ಒಂದು ನಿಂತ್ಕೊಳ್ಳಂಗ.
ಬಾ ದಿವ್ಯಾ.
ಕ್ಯಾಮ್.
ಒಂದು ಒಳ್ಳೆ ಹಾಗೆ ಇಟ್ಕೊಳ್ಳಿ, ಅವ್ರು ಕವರ್ ಮಾಡ್ತಾರೆ ಫೋಟೋಗೆ.
ಕಾಲೆಲ್ಲ ಮಾಡ್ಕೊಂಬೇಕಾ?
ಹೇಗಿದೆ ಸರ್?
ಚೆನ್ನಾಗಿ ಮಾಡಿದ್ದಾರೆ ಮೇಡಮ್.
ಆಮೇಲೆ ದಿವಸ ಒಂದು 60-70 ಜನ ಬರ್ತಾರೆ, ನೋಡ್ಕೊಂಡು ನೋಡ್ಕೊಂಡು ಬರ್ತಾರೆ, ಅಲ್ಲಿ ನೋಡೋಕೆ ಬರ್ತಾರೆ.
ದಶಾವತಾರ ಅಷ್ಟಾದಶ.
ಹೌದು.
ಹೇಳಿ ಸರ್, ಮುಂದೆ ಸರ್. ಬೇರೆ ಫೋಟೋ ಹಾಕ್ಲಾ?
ನಡೀತಾ ಇದೆ, ನಡೀತಾ ಇದೆ.
ಅಂಟು.
ಅದೇ ಇದರಲ್ಲಿ ನಾಯಕ ಬಿಡ್ರಿ ನಿಮ್ಮ ದೇಶಕ್ಕೆ ಅದನ್ನು ಹೇಳ್ತಾರೆ, ನಿಮ್ಮ ದೇಶಕ್ಕೆ ಮೊದಲನೇ ಅಂಚೆ ಚೆನ್ನಾಗಿರೋ.
ಇಲ್ಲ, ಇರ್ತಾ ಇತ್ತು. ತುಂಬ ಅಡಿಕೆ ಜಾಸ್ತಿ ಅಲ್ಲ ಅವಾಗ. ಅಡಿಕೆ ಸಿಕ್ಕಾಪಟ್ಟೆ ಜಾಸ್ತಿ ಇದೆ ಅಲ್ಲ ಅವಾಗ.
ಯಾರು?
ಸರಸನೇತ್ರಿ ಕಂಡೆನು ಹರಿಸತಿಯ ಸುರಚಿರದುಂಡು ಕಂಕಣ ಕೈಯ. ನಂದ ಮದನ ಮಡದಿ ಸ್ವಪ್ನದಿ ಬಂದು ಮದನ ಮಡದಿ ಸ್ವಪ್ನದಿ ಬಂದು ತೋರಿದೆ ಪರದಿ. ಆನಂದವಾದು ಮನದಿ ಕಂಡೆನು ಇಂದಿರೇಶನ ದಯದಿ.
ಆನಂದವಾಯ್ತು ಮನದಿ ಕಂಡೆನು ಇಂದಿರೇಶನ ದಯದಿ. ಕಂಡೆನು ಹರಿಸತಿಯ ಸುರಚಿರದುಂಡು ಗಣ ಕೈಯ, ಮಂಡೆಲಿ ಮಲ್ಲಿಗೆಯ ಹೆರಳೊಳು ದಂಡೆ ಮುಡಿದ ಪರಿಯ, ಹೆರಳೊಳು ದಂಡೆ ಮುಡಿದ ಪರಿಯ, ಹೆರಳೊಳು ದಂಡೆ ಮುಡಿದ ಪರಿಯ.
ಸುಬ್ಬಣ್ಣ.
ನಮ್ಮ ಒಂದು ಸನಾತನ ಸಂಸ್ಕೃತಿಯ ಒಂದು ಭಾಗ ಅಂತ ಹೇಳ್ಬೋದು. ಸ್ತ್ರೀ ಶಕ್ತಿಯ ಪ್ರತೀಕವಾಗಿ ಒಂದು ಬೊಂಬೆಯನ್ನು ಕೂರಿಸುವ ಸಂಪ್ರದಾಯ ನಮ್ಮ ಪುರಾತನ ಕಾಲದಲ್ಲಿ ಒಂದು ಪಾರ್ವತೀ ದೇವಿ ಅಸುರರನ್ನು ಸಂಹಾರ ಮಾಡಿದ ಒಂದು ಪ್ರತೀಕವಾಗಿ ಆ ಒಂದು ದಿನದ ನೆನಪಿಗಾಗಿ ಸ್ತ್ರೀ ಶಕ್ತಿಯ ಒಂದು ರೂಪವಾಗಿ ನಾವು ಗೊಂಬೆಗಳನ್ನು ಕೂರಿಸುವ ಸಂಪ್ರದಾಯ ಮನೆ ಮನೆಗಳಲ್ಲಿ ನಡೆದುಕೊಂಡು ಬಂದಿತ್ತು. ಬಹಳ ವರ್ಷಗಳ ಹಿಂದಿನಿಂದ ಇದು ಸಣ್ಣ ಮಟ್ಟದಲ್ಲಿ ನಡೆದುಕೊಂಡು ಬಂದಿದೆ. ಇವಾಗ ತುಂಬ ಕಡೆಯಲ್ಲಿ ಎಲ್ಲ ಕಡೆಯಲ್ಲಿ ಪ್ರಚಾರಗಳು ಆಗಿ ಎಲ್ಲ ಕಡೆ ಮನೆ ಮನೆಗಳಲ್ಲಿ ಒಂದು ಅದರ ಒಂದು ಸಾಂಸ್ಕೃತಿಕ ಅಂಗವಾಗಿ ಒಂದು ಗೊಂಬೆಗಳನ್ನು ಇಡುವ ಪದ್ಧತಿ ಶುರುವಾಗಿದೆ. ತುಂಬ ಕಡೆಗಳಲ್ಲಿ ಇದನ್ನು ಸುಂದರವಾಗಿ ಅಲಂಕರಿಸಿ ಇಡ್ತಾರೆ. ಇದರಿಂದ ಆ್ಯಕ್ಚುಲಿ ನಮ್ಮ ಸಂಸ್ಕೃತಿಯ ಒಂದು ಲಾಭ ಅಲ್ಲದೆ ಇದನ್ನು ಮೂಲವಾಗಿ ಯಾರು ಮಾಡಿರ್ತಾರೆ, ಈ ಗೊಂಬೆಗಳನ್ನು ತಯಾರಿಕೆ ಮಾಡುವವರು ತುಂಬ ಬಡವರು. ನನ್ನ ಪ್ರಕಾರ ಅವರು ಅಂದರೆ ಮನೆ ಮನೆಗಳಲ್ಲಿ ಸಣ್ಣ ಸಣ್ಣ ಮಟ್ಟದಲ್ಲಿ ಬೊಂಬೆಗಳನ್ನೆಲ್ಲ ತಯಾರಿಸ್ತಾ ಇದ್ದಾರೆ. ಅವರಿಗೆ ಅದರಿಂದ ತುಂಬ ಲಾಭ ಆಗ್ತದೆ ಅಂತ ನನಗೆ. ಇದು ಬರೀ ಸಂಸ್ಕೃತಿಯ ಇದು ಮಾತ್ರ ಅಲ್ಲ, ನಮ್ಮ ಈವನ್ ಬಡವರ ಒಂದು ಇದು ಕೂಡ ಜೀವನಕ್ಕೆ ಕೂಡ ಒಂದು ಆಧಾರವಾಗ್ತದೆ ಅಂತ ನನ್ನ ನಂಬಿಕೆ. ಸೊ ಅದಲ್ಲದೆ ನಮ್ಮ ಮಕ್ಕಳಿಗೆ ಪುರಾಣ ಕಥೆಗಳು, ಸಾಧಾರಣವಾಗಿ ನಮ್ಮ ಮಕ್ಕಳಿಗೆ ಪುರಾಣ ಕಥೆಗಳನ್ನು ಕೇಳಿ ನಾವು ಹೇಳೋದಕ್ಕಿಂತ ಅವರು ನೋಡಿದಾಗ ಈ ಗೊಂಬೆಗಳಲ್ಲಿ ಪ್ರತಿಯೊಂದು ಕಥೆಯನ್ನು ಒಂದು ರೂಪದಲ್ಲಿ ಅದನ್ನು ಅಲ್ಲಿ ಇಟ್ಟಿದ್ದಾರೆ. ಆ ಕಥೆಯನ್ನು ನೋಡಿದಾಗ ಅವರಿಗೆ ಪೂರ್ಣವಾಗಿ ಆ ಕಥೆಯ ಒಂದು ಅರ್ಥ ಆಗ್ತದೆ ಸಣ್ಣ ಮಕ್ಕಳಿಗೆ. ಅದು ಒಂದು ಲಾಭ ಅಂತ ಹೇಳ್ಬೋದು. ಮತ್ತು ಇದನ್ನು ಮುಂದುವರಿಸಿಕೊಂಡು ಮುಂದಿನ ಪೀಳಿಗೆ ಮುಂದುವರಿಸ್ಕೊಂಡು ಹೋಗಬೇಕು. ಇವಾಗ ಮಾಡ್ತಿರೋರೆಲ್ಲ ಒಂದು ಜನ್ರೇಷನ್ 80-90s generation ಅವರು. ಈಗ ಮುಂದಿನ ನಮ್ಮ ಮಕ್ಕಳು ಮೊಮ್ಮಕ್ಕಳು ಅವರಿಗೆ ಇದನ್ನು ನಾವು ಅರ್ಥ ಮಾಡಿಸ್ಬೇಕು, ಇದರ ಪ್ರಾಮುಖ್ಯತೆ ತಿಳಿಸ್ಬೇಕು. ಆವಾಗ ಅವ್ರು ಮುಂದೆ ಬಂದು ಮುಂದೆ ಇಡುವ ಹಾಗೆ ಆಗಬೇಕು ಅಂತ ನಮ್ಮೆಲ್ಲರ ಆಶಯ. ಮನೆ ಮನೆಗಳಲ್ಲಿ ಇದು ಬಂದರೆ ಅದು ಆಟೋಮೆಟಿಕ್ ಆಗಿ ಅವ್ರಿಗೆ ಅದು ಬರ್ತದೆ, ಅವರ ಸಂಸ್ಕೃತಿಯಲ್ಲಿ ಬಂದ್ಬಿಡ್ತದೆ ಅಂತ ಹೇಳಿ ನಮ್ಮ ಭಾವನೆ.
ನಿಮ್ಮ ಹೆಸರು? ನಿಮ್ಮ ಹೆಸರು ಮೇಡಮ್?
ಸೊ ನನ್ನ ಹೆಸರು ಶೈಲಶ್ರೀ ಅಂತ ಹೇಳಿ, ಶಕ್ತಿನಗರದಿಂದ.
Thank you. ಹಂಗೆ
ನನ್ನ ಹೆಸರು ಶ್ಯಾಮಲಾ ಅಂತ. ನಾನೊಂದು 15 ವರ್ಷದಿಂದ ಕೂರಿಸ್ತಾ ಇದ್ದೀನಿ ಬೊಂಬೆ. ನಮ್ಮಮ್ಮ ಅವರೆಲ್ಲ ತುಂಬ ಚೆನ್ನಾಗಿ ಮನೆಯಲ್ಲಿ ಆಚರಿಸ್ತಾ ಇದ್ದರು, ಪ್ರತಿ ವರ್ಷವೂ ಆಚರಿಸ್ತಾ ಇದ್ದರು. ತುಂಬ ಬೊಂಬೆಗಳು ಕೂರಿಸ್ತಿದ್ರು, ವರ್ಷ ವರ್ಷವೂ ಕಲೆಕ್ಷನ್ ಮಾಡ್ತಾಯಿದ್ರು. ಅದನ್ನು ಅವರ ಒಂದು ಮೋಟಿವೇಶನಿಂದ ನಾನು ಇಷ್ಟೆಲ್ಲ ಮಾಡ್ತಿರೋದು. ನಮ್ಮ ಅಮ್ಮನಂಗೆ ನಾನು ಫಾಲೋ ಮಾಡ್ತಾಯಿದ್ದೀನಿ. ಮತ್ತು ಮೈಸೂರಲ್ಲಿ ತುಂಬ ದಸರಾ ಫೇಮಸ್ ಆಗಿರೋದ್ರಿಂದ ಇನ್ನೂ ನನಗೆ ಪ್ರೋತ್ಸಾಹ ಜಾಸ್ತಿ ಆಯಿತು. ಇಲ್ಲಿ ನಾವು ಕರೆದ್ರೂ ಬರ್ತಾರೆ ಪಾಪ, ಎಲ್ಲ ತಿಳ್ಕೊಂಡು ಅವರವರೇ ಬಂದು ನೋಡಿಕೊಂಡು ತುಂಬ ಜನ ಹೋಗ್ತಾರೆ. ನಾನು ವರ್ಷ ವರ್ಷ ಕಲೆಕ್ಷನ್ ಮಾಡ್ತಾಯಿದ್ದೀನಿ. 15 ವರ್ಷದಿಂದ ಚೂರು ಚೂರು ಕಲೆಕ್ಟ್ ಮಾಡಿ ಇಷ್ಟೆಲ್ಲ ಮಾಡಿದ್ದೀನಿ ನಾನು. ತುಂಬ ಇಲ್ಲಿ ಶಕ್ತಿನಗರ HP1 RMS ಲೇಔಟಿಂದ, BSNL ಲೇಔಟಿಂದ.
ಕಾನ್ಸೆಪ್ಟ್ ಅಂದರೆ ಏನು ಮೇಡಮ್? ಅದ್ರ ಇತಿಹಾಸ ಏನು ಹೇಳಕ್
ಇತಿಹಾಸ ಏನಂತಂದ್ರೆ, ದುರ್ಗಿ ಅವಾಗ ಪ್ರಪಂಚ ಆವಾಗ ಶುರುವಾಗಿ ಒಂದೊಂದು ದಿವಸನೂ ಒಂದೊಂದು ಮಗುವಾಗಿ ಮತ್ತು ಯೌವನದಲ್ಲಿ ಮತ್ತು ಮದುವೆ ಆಗಿ ಅವಳಿಗೆ ಮಕ್ಕಳಾಗಿ ಹಾಗಾಗಿ ಮಾಡೋದು, ದುಷ್ಟರನ್ನ ಸಂಹಾರ ಮಾಡೋದು ಇದು ಕಾನ್ಸೆಪ್ಟ್ ಇದು.
ಈ ಈ ಈ ಯಾವ್ಯಾವ ಹಂತದ, ಈಗ ದಶಾವತಾರಂ ಇದೆ, ಅಷ್ಟಲಕ್ಷ್ಮಿ ಇದೆ, ಇದು ಈ ಥರ ಹೇಗೆ ಇದು ಕೂರಿಸೋದು?
ಫಸ್ಟು ಬರೋದು ಗಣಪತಿ
ನೋಡ್ಕೊಂಡಿರ ಈ ಕ್ಯಾಮ್ರಾ.
ಮತ್ತು ಗೌರಮ್ಮ. ಗೌರಿ ಈ ಪ್ರಪಂಚನ ಉತ್ಪತ್ತಿ ಮಾಡಿದವಳೆ ಅವಳು. ಅಮ್ಮ ಮಗ ಫಸ್ಟು ಬರಬೇಕು. ನೆಕ್ಸ್ಟ್ ದಶಾವತಾರ ಬರುತ್ತೆ. ನೆಕ್ಸ್ಟು ಮೂರನೇ ಸ್ಟೆಪ್ಪು ಅಷ್ಟಲಕ್ಷ್ಮಿ, ಆಮೇಲೆ ನವದುರ್ಗೆಗಳು ಬರುತ್ತೆ. ಆಮೇಲೆ ಬೇರೆ ಬೇರೆ ನರಸಿಂಹ, ಕುಬೇರ ಲಕ್ಷ್ಮಿ, ಮತ್ತು ಮೀನಾಕ್ಷಿ ಕಲ್ಯಾಣ, ಮತ್ತು ದುರ್ಗಾಲಕ್ಷ್ಮಿ ಸರಸ್ವತಿ, ಮತ್ತು ದೀಪದಲ್ಲಿ ದೇವಿಯನ್ನು ಆವಾಹನೆ ಮಾಡಿ ಅದಕ್ಕೆ ಡೈಲಿ ಪೂಜೆ ಆಗುತ್ತೆ. ಲಲಿತಾ ಸಹಸ್ರನಾಮ ಆಗುತ್ತೆ, ಡೈಲಿ ಮಾಡ್ತೀವಿ.
ಆಮೇಲೆ
ಆಮೇಲೆ ದಸರಾ ಪ್ರೊಸೆಷನ್ನು. ಆಮೇಲೆ ಈ ಕಡೆ ಕಾಂಚೀಪುರಮಲ್ಲಿ ವರದರಾಜ ಪೆರುಮಾಳ್ ದೇವಸ್ಥಾನದಲ್ಲಿ ಗರುಡ ಸೇವೆ ಅಂತ ಮಾಡ್ತಾರೆ ಅದು. ಆಮೇಲೆ ವಿವಿಧ ಕೃಷ್ಣ ಪ್ರತಿಮೆಗಳು. ಆಮೇಲೆ ತಿರುಪತಿಲಿ 10 ದಿವಸನೂ ಬ್ರಹ್ಮೋತ್ಸವ ಅಂತ ಮಾಡ್ತಾರೆ, ಅದರ ಕಾನ್ಸೆಪ್ಟ್ ಮೇಲೆ ಅದು. ಕೈಲಾಸ ಪರ್ವತ, ತಿರುವಣ್ಣಾಮಲೈ ಗಿರಿ ಪ್ರದಕ್ಷಿಣೆ ಮಾಡಿದ್ರೆ ಅಲ್ಲಿ ಅಷ್ಟಲಿಂಗಗಳಿದೆ, ಎಲ್ಲ ಪ್ರತಿಯೊಂದು ದಿಕ್ಕುಗಳ ಅಷ್ಟ ದಿಕ್ಕುಗಳ ಅಷ್ಟಲಿಂಗ. ಮತ್ತು ಪಳನಿ ಮಲೆ, ಆಮೇಲೆ ದುರ್ಗಾ ಪೂಜೆ, ಸಪ್ತಶತಿ ಪಾರಾಯಣ ಮಾಡಿ ಪೂಜೆ ಮಾಡೋರು. ಕನಕಧಾರ ಇದು ಒಳಗಡೆ ಎಲ್ಲ ಮನೆಗೆ ಬೇಕಾಗಿರೋ ಸಂಬಂಧಪಟ್ಟದ್ದು ಮದುವೆ ಮತ್ತು ಸೀಮಂತ, ಅದು ಒಂದು ಸೀಕ್ವೆನ್ಸು, ಮತ್ತು ಕಿವಿ ಚುಚ್ಚೋದು, ಸ್ಕೂಲ್ಗೆ ಹೋಗೋದು ಮಕ್ಕಳು, ಕ್ರಿಕೆಟ್ ಆಡೋದು, ಮನೆಗೆ ಬೇಕಾಗಿರೋ ಉಟೆನ್ಸಿಲ್ಸು ಸಾಮಗ್ರಿಗಳು ಅದು ಒಂದು.
ಒಳಗಡೆ ತೋರಿಸಿರೋದು.
ಮತ್ತು ಶೆಟ್ರು ಅವರು ವ್ಯಾಪಾರ, ತರಕಾರಿ ವ್ಯಾಪಾರ, ಹಣ್ಣು ವ್ಯಾಪಾರ, ದಿನಸಿ ಅಂಗಡಿ.
ಸೊ ಈ ಒಟ್ಟಾರೆ ಹಳೆ ಪಾರಂಪರಿಕತೆನ ಇನ್ನೂ ಆ ಪಳವಳಿಕೆನ ಉಳಿಸಿದ್ದೀರಾ ಅಂತ.
ಉಳಿಸ್ಬೇಕು. ನಮ್ಮ ಮಕ್ಕಳು ಮುಂದಿನ ಪೀಳಿಗೆ ಇದನ್ನೆಲ್ಲ ಕಲಿತುಕೊಂಡು ನಮ್ಮ ಕಲ್ಚರ್ನ ಬಿಡಬಾರ್ದು, ಮಕ್ಕಳೆಲ್ಲ ಕಲಿಬೇಕು. ಅದಕ್ಕೋಸ್ಕರ ಒಂದು ಸ್ಫೂರ್ತಿದಾಯಕವಾಗಿ ನಾನು ಇದನ್ನು ಮಾಡ್ತಾ ಇರೋದು.
ನಿಮ್ಮ ಹೆಸರು
ಶ್ಯಾಮಲಾ ಅಂತ. ಶ್ಯಾಮಲಾ.
ಹೇಳಿ.
ನನ್ನ ಹೆಸರು ನಂದಕುಮಾರ ಅಂತ. ನಾವು ಸುಮಾರು ಒಂದು 15 ವರ್ಷದಿಂದ ಈ ಬೊಂಬೆ ಇಡೋದಕ್ಕೆ ಇಟ್ಕೊಂಡು ಬರ್ತಾನೇ ಇದ್ದೀವಿ. ಏನಪ್ಪ ಅಂದರೆ, ದಸರಾ ವಿಶೇಷ ಹೆಂಗೆ ಅರಮನೆಯಲ್ಲಿ ಯಾವ ಥರ ಮಾಡ್ತಾರೆ ಅದೇ ಥರ ನಾವು ನಮ್ಮ ಮನೆಯಲ್ಲಿ ಎಲ್ಲ ಥರದ್ದು ದೇವರು ಮತ್ತು ಈ ಪೂಜೆ, ದಶಾವತಾರದ್ದು ಮತ್ತು ಗಾಯತ್ರಿದು, ಗಣೇಶದು ಪ್ರತಿಯೊಂದು ಎಲ್ಲ ನಾವು ಪೂಜೆ 9 ದಿವಸ ನವರಾತ್ರಿಯಲ್ಲಿ 9 ದಿವಸ 9 ಥರ ದೇವಿ ಪೂಜೆನ ಮಾಡಿ ಎಲ್ರಿಗೂ ಇಲ್ಲಿ ಜನಗಳಿಗೆ ಮತ್ತು ಇಲ್ಲಿ ಬಂದಿರತಕ್ಕಂಥ ಪ್ರತಿಯೊಬ್ಬರು ಈ ಮನೇನ ನೋಡೋದಕ್ಕೆ, ಈ ಬೊಂಬೆ ನೋಡೋದಕ್ಕೆ ಅಂತಲೇ ಸುಮಾರು ಜನ, ಒಂದು 60-70 ಜನ ಡೈಲಿ ಬರ್ತಾರೆ, ಎಲ್ಲೆಲ್ಲಿಂದನೂ ಬರ್ತಾರೆ. ಅದೆಲ್ಲ ನಮಗೆ ಭಾಳ ಖುಷಿಯಾಗುತ್ತೆ. ಪ್ಲಸ್ ಇದೇ ಥರ ಜನರಿಗೆ ಇದೇ ಥರ ಮುಂದೆ ಕಲೀಲಿ ಅನ್ನೋದು ನಮ್ಮ ಈ ಪೀಳಿಗೆ ನೆಕ್ಸ್ಟ್ ಜನ್ರೇಷನ್ಗೂ ಸಹ ತುಂಬ ಇದೆಲ್ಲ ನೋಡಿ ಕಲೀಲಿ ಅನ್ನೋದು ನಮ್ಮ ಅನಿಸಿಕೆ ಸರ್.
ನಿಮ್ಮ ಹೆಸರು?
ನನ್ನ ಹೆಸರು ನಂದಕುಮಾರ್ ಅಂತ. ಇದು ಶಕ್ತಿನಗರದಲ್ಲಿ ನಾವು ಇದ್ದೀವಿ sir.
Nandini, BharathNewstv, Mysuru.